ನಮಸ್ಕಾರ, ನನ್ನ ಹೆಸರು ಪಾರ್ವತಮ್ಮ, ನಮ್ಮ ತಾಯಿ ಜಯಮ್ಮ ಅಂತ. ಅವ್ರಿಗೆ ಕಾಲಲ್ಲಿ ಇದ್ದಕ್ಕಿದ್ದಂಗೆ ಬೊಬ್ಬೆ ಬಂದುಬಿಟ್ಟಿತ್ತು. ಅದು ತೋರ್ಸೋಣ ಅಂತ ಹಾಸ್ಪಿಟ್ಲ್ಗೆ ಹೋದ್ವಿ. ಅಲ್ಲಿ ಅವರು ಕೀವು ರಕ್ತ ಆಗ್ಬಿಟ್ಟಿದೆ, ಆಪ್ರೇಷನ್ ಮಾಡಬೇಕು, ಬೆಟ್ಟು ತೆಗಿಬೇಕು ಅಂತಂದರು. ತೆಗ್ಸಿದ್ವಿ. ತೆಗ್ಸಾದ್ಮೇಲೂ ಅದು ಕೀವು ರಕ್ತ ನಿಂತ್ಕೊಳ್ಳಿಲ್ಲ, ಬರ್ತಾನೆ ಇತ್ತು. ಮತ್ತು ತುಂಬಾ ಕಾಲು ಊತ ಬಂದ್ಬಿಡ್ತು. ಆವಾಗ ಇದು ಫೋನಲ್ಲಿ ನೋಡಿದ್ವಿ, ಇವ್ರದ್ದು ನಂಬರ್ ಇತ್ತು, ಅವ್ರ ನಂಬರ್ ಸಿಕ್ತು. ಅವ್ರ ನಂಬರ್ ಕಾಂಟ್ಯಾಕ್ಟ್ ಮಾಡಿಕೊಂಡು ಬಂದ್ವಿ. ಬಂದಾಗ ಅದು ತುಂಬಾ ಕಾಲು ಕೊಳ್ತಂಗೆ ಆಗ್ಬಿಟ್ಟಿತ್ತು. ಅದು ತೀರಾ ಹೇಳೋಕ್ಕೆ ಆಗಲ್ಲ, ಅಷ್ಟೊಂದು ಹದ್ಗೆಟ್ಟೋಗ್ಬಿಟ್ಟಿತ್ತು. ಇವಾಗ ಸ್ವಲ್ಪ ಪರವಾಗಿಲ್ಲ, ಕ್ಲಿಯರ್ ಆಗ್ತಾಯಿದೆ, ಚೆನ್ನಾಗಾಗುತ್ತೆ. ಇಲ್ಲಿಗೆ ಬಂದಾಗಿಂದ ಪರವಾಗಿಲ್ಲ, ಮುಕ್ಕಾಲು ಭಾಗ ವಾಸಿ ಆಯಿತು. 90% ಕಮ್ಮಿ ಆಗಿದೆ, ಇನ್ನೊಂದು 20% ಕಮ್ಮಿ ಆಗಬೇಕು, ಆಗುತ್ತೆ. ಅಲ್ಲ, ತುಂಬ ಚೆನ್ನಾಗಿ ಅವರು ಕೇರ್ ಮಾಡ್ತಾರೆ, ತುಂಬ ಚೆನ್ನಾಗಿ ನೋಡ್ತಾರೆ. ಹರೀಶ್ ಅವರಿಂದ ನಮ್ಮ ತಾಯಿಗೆ ಇದಾಯಿತು. ಡಾಕ್ಟ್ರ್ ಅಂದಿದ್ದರು ಮೊಣ್ಕಾಲು ಗಂಟ ಕಾಲೇ ತೆಗಿಬೇಕು ಅಂತ. ಸರ್ ಅಂದರು ಇಲ್ಲ, ಆ ಥರ ಏನು ಬೇಡ, ನಾನು ವಾಸಿ ಮಾಡ್ತೀನಿ, ನನ್ನ ಮೇಲೆ ನಂಬಿಕೆ ಇಡಿ ಅಂತಂದರು. ಅವ್ರ ನಂಬಿಕೆ ಮೇಲೆ ನಾವು ಬಂದ್ವಿ. ಇವಾಗ ಪರವಾಗಿಲ್ಲ, ಕಾಲು ತೆಗಿಯೋ ಪರಿಸ್ಥಿತಿ ಏನು ಬರಲಿಲ್ಲ.